ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು, ತುಂಬ ಜನ ಕೇಳ್ತಾ ಇರ್ತಾರೆ, ಸರ್ ನಾವು ಅಂದ್ಕೊಳ್ಳುವಂಥ ಕೆಲಸ ಕಾರ್ಯಗಳಲ್ಲಿ ನಮಗೆ ಅಡೆತಡೆ ಆಗ್ತಾ ಇದ್ದರೆ ಈ ಕವಡೆ ಶಾಸ್ತ್ರದಲ್ಲಿ ನಾವು ತಿಳ್ಕೊಬೋದಾ ಅಂತ. ಸೊ ಅದ್ರ ಪ್ರಕಾರವಾಗಿ ನಾನಿವತ್ತು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಥಮವಾಗಿ ನಮಗೆ ಬೇರ್ ಬೇಕಾಗಿರ್ತಕ್ಕಂಥದ್ದು ಹತ್ತು ಕವಡೆಗಳವು. ಈಗ ನಮ್ಮ ಮನೆಗೆ ಮಾಟ ಮಂತ್ರ ಆಗಿದೆಯಾ ಅಥವಾ ಕೆಟ್ಟ ಪ್ರಯೋಗಗಳು ಏನಾದ್ರು ನಡೆದಿದೆಯಾ ಅಂತ ಅಂದಾಗ, ಬರುವಂಥ ವ್ಯಕ್ತಿಯ ಸಮಯವನ್ನು ತಗೊಂಡು ಆ ನಂತರದಲ್ಲಿ ನಾವು ಈ ಹತ್ತು ಕವಡೆಗಳನ್ನು ಅವರ ಕೈಗೆ ಕೊಟ್ಟು ಅವರ ಮನೆ ದೇವರಾಗಿರ್ಬೋದು ಅಥವಾ ಕುಲದೇವಿಯನ್ನು ನೆನೆಸ್ಕೊಂಡು ಒಂದು ಬಾರಿ ಈ ರೀತಿಯಾಗಿ ಬಿಡುವಂಥದ್ದು. ಸೊ ಈ ರೀತಿ ಬಿಟ್ಟಾಗ ಒಂದೇ ಬಾರಿಗೆ ನಾಲ್ಕು ಮತ್ತು ಏಳು ಏನಾದರೂ ಬಿದ್ದರೆ ಖಂಡಿತವಾಗಿಯೂ ನಿಮಗೆ ಇಲ್ಲಿ ತೊಂದರೆ ಆಗಿದೆ. ಸೊ ಹಂಗಂದ ತಕ್ಷಣ ನಾವು ಎಲ್ಲರ ಮೇಲೂ ಅನುಮಾನ ಪಡುವಂಥದ್ದಲ್ಲ. ಮತ್ತು ನಮಗೆ ಯಾರ ಮೇಲೆ ಅನುಮಾನ ಇರುತ್ತೋ ಅಂಥವರನ್ನು ನೆನೆಸ್ಕೊಂಡು ಇನ್ನೊಂದು ಬಾರಿ ನಾವು ಕವಡೆಯನ್ನು ಬಿಡಬೇಕಾಗತ್ತೆ. ಸೊ ಮತ್ತೆ ಕವಡೆಲೇನಾದ್ರೂ ಎಸ್ ಅಂತ ಬಂದಾಗ ಮಾತ್ರ ಆ ವ್ಯಕ್ತಿಯ ಮೇಲೆ ಅನುಮಾನ ಪಡಬೇಕೇ ಹೊರತು, ಇಲ್ಲಿ ಶಾಸ್ತ್ರದಲ್ಲಿ ಬಂದಿಲ್ಲ ಅನ್ ಬಂದಿಲ್ಲ ಅಂದಮೇಲೆ ಮತ್ತೆ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ಹೋಗಬಾರ್ದು. ಸೊ ಇದರಲ್ಲಿ ಕವಡೆ ಶಾಸ್ತ್ರದಲ್ಲಿ ಪ್ರತಿಯೊಂದನ್ನು ನಾವು ನೋಡ್ಬೋದು. ಮದುವೆ ಬಗ್ಗೆ ಆಗಿರ್ಬೋದು, ಏಕೆಂದರೆ ನನಗೆ ದಿನ ಬೆಳಗ್ಗೆ ಫೋನ್ ಮಾಡಿ ಕೇಳ್ತಕ್ಕಂಥವ್ರು ತುಂಬ ಜನ ಇರ್ತಕ್ಕಂಥ ಇರ್ತಾರೆ. ಸೊ ಅವ್ರಿಗೆಲ್ಲರಿಗೂ ಒಂದೊಂದು ಪ್ರಶ್ನೆಯನ್ನು ಕೇಳಿದ ಮೇಲೆ ಅವ್ರಿಗೆ ಹೇಗೆ ಅವರ ಮನಸ್ಸಿಗೆ ಬರ್ತಕ್ಕಂಥ ಫೀಲನ್ನು ಅವರು ಆ ನಂತರ ಹೇಳ್ಕೊತಾರೆ. ಮುಂದಿನ ದಿನಗಳಲ್ಲಿ ಯಾರು ನನ್ನ ಹತ್ರ ಪ್ರಶ್ನೆಶಾಸ್ತ್ರವನ್ನು ಹಾಕ್ಸೋದಕ್ಕೆ ಬರುವಂಥವ್ರದ್ದು ಒಂದು ವಿಡಿಯೋವನ್ನು ಮಾಡಿ ನಿಮಗೆ ಅದನ್ನು ಹೇಗೆ ನಾನು ನೋಡ್ತೀನಿ ಅನ್ನೋದನ್ನು ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಮಾಟ ಮಂತ್ರ ಆಗಿದೆ ಅಂತಂದರೆ ಕವಡೆಯಲ್ಲಿ ಯಾವ ಯಾವ ನಂಬರ್ ಬಿದ್ದರೆ ಆಗಿರುತ್ತೆ ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಶ್ರೀ ಕವಡೆ ಭವಿಷ್ಯ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.